ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪಿಂಚಣಿ ಯೋಜನೆಯನ್ನು ನಿಲ್ಲಿಸಲು ಮುಂದಾದ ಸರ್ಕಾರ. ಹೌದು ಸ್ನೇಹಿತರೆ, ಪಿಂಚಣಿ ಯೋಜನೆಯನ್ನು ಸರ್ಕಾರ ಮುಂದಿನ ತಿಂಗಳಿಂದ ನಿಲ್ಲಿಸಬೇಕು ಅಂತ ಯೋಜನೆಯನ್ನು ಮಾಡ್ತಾ ಇದೆ. ಸೊ ಯಾವ ಕಾರಣಕ್ಕೆ ನಿಲ್ಲಿಸಬೇಕು ಅಂತ ಇದ್ದಾರೆ? ಪಿಂಚಣಿ ಯೋಜನೆ ಹಾಗಾದರೆ ಇನ್ನು ಮುಂದೆ ಬರೋದೇನೇ ಇಲ್ವಾ? ಪಿಂಚಣಿ ಅಂತೇಳಿದರೆ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಮತ್ತು ವಿಧವಾ ವೇತನ. ಸೊ ಇದು ಮೂರೂ ನಮಗೆ ಪಿಂಚಣಿಯಲ್ಲಿ ಬರುತ್ತೆ. ಸೊ ಇವರು ಸ್ಟಾಪ್ ಮಾಡಿದರೆ ಇದು ಮೂರು ಯೋಜನೆಗಳು ಹೋಗುತ್ತಾ? ಯಾವ ಕಾರಣಕ್ಕೆ ಸ್ಟಾಪ್ ಮಾಡ್ತಾ ಇದ್ದಾರೆ, ಏನು ರೀಸನ್ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹೌದು ಸ್ನೇಹಿತರೆ, ಏನಂತ ಹೇಳಿದರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಹತ್ತತ್ರ 2.5 ವರ್ಷ ಆಗ್ತಾ ಬಂದಿದೆ. ಅವರು 5 ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದರು. ಈವನ್ ಕಾಂಗ್ರೆಸ್ ಸರ್ಕಾರ ಅಂತ ಹೇಳೋದಕ್ಕಿಂತ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಒಂದಷ್ಟು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿರುತ್ತೆ, ಅಂದರೆ ಭರವಸೆಯನ್ನು ಕೊಟ್ಟಿರುತ್ತೆ, ನಾವು ಅಧಿಕಾರಕ್ಕೆ ಬಂದ ನಂತರ ಇವನ್ನ ಅನುಷ್ಠಾನಕ್ಕೆ ತರ್ತೀವಿ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಕಾಂಗ್ರೆಸ್ ಸರ್ಕಾರನೂ ಒಂದಷ್ಟು ಘೋಷಣೆಗಳನ್ನು ಮಾಡಿತ್ತು. ಅದರಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನು ಅವರು ಘೋಷಣೆಯನ್ನು ಮಾಡಿದ್ದು. ಆದರೆ ಇವಾಗ ಈ ಗ್ಯಾರಂಟಿ ಯೋಜನೆಗಳನ್ನು ನಿಭಾಯಿಸಲಿಕ್ಕೆ ಸರ್ಕಾರಕ್ಕೆ ಕಷ್ಟ ಆಗ್ತಾ ಇದೆ. ಸರ್ಕಾರದ ಬಳಿ ಹಣದ ಕೊರತೆ ಇರುವುದರಿಂದ ಸೊ ಅವರು ಯಾವ ಸರ್ಕಾರ ಆದರೂ ಸರಿ, ಕಾಂಗ್ರೆಸ್ ಆದರೂ ಸರಿ, ಬೇರೆ ಯಾವುದೇ ಸರ್ಕಾರ ಆದರೂ ಸರಿ, ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಅವರು ಘೋಷಣೆ ಮಾಡಿರ್ತಕ್ಕಂಥ ಯಾವುದೇ ಒಂದು ಸ್ಕೀಮ್ ಆಗಿರ್ಬೋದು, ಸೊ ಅದನ್ನು ಮಧ್ಯದಲ್ಲಿ ಅವರು ನಿಲ್ಲಿಸಲಿಕ್ಕೆ ಬರೋದಿಲ್ಲ. ಜನರ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಸೊ ಮಧ್ಯದಲ್ಲಿ ಯಾವ ಸ್ಕೀಮನ್ನು ಅವರು ಸ್ಟಾಪ್ ಮಾಡಲಿಕ್ಕೆ ಬರೋದಿಲ್ಲ. ಅದರ ಪರ್ಯಾಯ ಬೇರೆ ಸರ್ಕಾರ ಬಂತು ಅಂದರೆ ಅವರು ಆ ಹಳೆ ಸರ್ಕಾರ ಮಾಡಿರೋ ಸ್ಕೀಮನ್ನು ತೆಗೆದಾಕ್ಬೋದು. ಆದರೆ ಸರ್ಕಾರ ಚಾಲ್ತಿಯಲ್ಲಿ ಇರಬೇಕಾದ್ರೇ ಸರ್ಕಾರದ ಸ್ಕೀಮ್ಗಳನ್ನು ನಿಲ್ಲಿಸಲಿಕ್ಕೆ ಬರೋದಿಲ್ಲ. ಸೊ ಇವಾಗ ಈ ಒಂದು ಸರ್ಕಾರದ ಪರಿಸ್ಥಿತಿ ಕೂಡ ಹಾಗೆ ಆಗಿದೆ. ಏನಂತ ಹೇಳಿದರೆ ಇವರು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆಯನ್ನು ಮಾಡಿದ್ದಾರೆ. ಆದರೆ ಈ ಗ್ಯಾರಂಟಿ ಯೋಜನೆಗಳನ್ನು ಅವರು ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳಿದರೆ ಅವ್ರ ಬಳಿ ಹಣ ಇಲ್ಲ. ಸೊ ಹಾಗಾಗಿ ಈಗ ಅದನ್ನು ಗೃಹಲಕ್ಷ್ಮಿ ನಿಲ್ಲಿಸ್ಲಿಕ್ಕೂ ಆಗಲ್ಲ, ಅನ್ನಭಾಗ್ಯ ನಿಲ್ಲಿಸ್ಲಿಕ್ಕೂ ಆಗಲ್ಲ, ಗೃಹಜ್ಯೋತಿ ನಿಲ್ಲಿಸ್ಲಿಕ್ಕೂ ಆಗಲ್ಲ, ಯುವ ನಿಧಿ ನಿಲ್ಲಿಸ್ಲಿಕ್ಕೂ ಆಗಲ್ಲ, ಶಕ್ತಿ ಯೋಜನೆ ನಿಲ್ಲಿಸ್ಲಿಕ್ಕೂ ಆಗೋದಿಲ್ಲ. ಸೊ ಈ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರ ಏನು ಚಿಂತನೆಯನ್ನು ಮಾಡ್ತಾ ಇದೆ ಅಂತ ಹೇಳಿದರೆ, ನಾವು ಪೆನ್ಷನನ್ನು ತೆಗಿಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದಿದೆ. ಪೆನ್ಷನನ್ನೇ ಯಾಕೆ ತೆಗಿಬೇಕು ಅಂತ ಹೇಳಿದರೆ, pension scheme ಬಂದು ಗ್ಯಾರಂಟಿ ಯೋಜನೆಯಲ್ಲಿ ಇಲ್ಲ, ಅದು ಮುಂಚೆಯಿಂದ ಇರ್ತಕ್ಕಂಥ ಸ್ಕೀಮ್ ಆಗಿದೆ. ಈ ಒಂದು ಗ್ಯಾರಂಟಿ ಸ್ಕೀಮಲ್ಲಿ pension scheme ಅನ್ನೋದು ಇಲ್ಲ, ಮೊದಲನೇದು. ಎರಡನೇದು ಬಂದು ಈ ಪೆನ್ಷನನ್ನು ತಗೊತಕ್ಕಂಥವ್ರು ಏನು ಇದ್ದಾರಲ್ವ, ಸೊ ಅದರಲ್ಲಿ ಬಂದು ಕರೆಕ್ಟಾಗಿ ಅರ್ಹ ವ್ಯಕ್ತಿಗಳು ಅಂತೇಳಿದರೆ 9 ಲಕ್ಷ ಜನ ಮಾತ್ರ ಅರ್ಹ ವ್ಯಕ್ತಿಗಳಿದ್ದಾರೆ. 9,13,000 ಸಮಥಿಂಗ್ ಎಷ್ಟೋ ಇದೆ. ಸೊ ಅಷ್ಟು ಜನ ಮಾತ್ರ ಅರ್ಹರಿದ್ದಾರೆ, ಉಳಿದವರೆಲ್ಲ ಅನರ್ಹರಿದ್ದಾರೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಪೆನ್ಷನನ್ನು ನಾವು ಸ್ಟಾಪ್ ಮಾಡಬೇಕು. ಅರ್ಹರಿರೋರಿಗೆ ಚಿಂತನೆ ಮಾಡ್ತಾರೆ, ಬಟ್ ಅನರ್ಹರ ಪಟ್ಟಿ ಜಾಸ್ತಿ ಇರೋದ್ರಿಂದ ನಾವು ಪೆನ್ಷನನ್ನೇ ಸ್ಟಾಪ್ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಪೆನ್ಷನನ್ನು ಆಲ್ಮೋಸ್ಟ್ ಅಲ್ಲಿ ಬರೀ 23 ಲಕ್ಷ ಜನದ ಇವಾಗ ಲೀಸ್ಟನ್ನು ಕೊಟ್ಟಿದ್ದಾರೆ. ಈ 23 ಲಕ್ಷ ಜನದನ್ನು ಅಷ್ಟನ್ನೇ ಅವರು ಪೆನ್ಷನನ್ನು ಸ್ಟಾಪ್ ಮಾಡೋದಾದರೆ ಸರ್ಕಾರಕ್ಕೆ ಒಂದು ತಿಂಗಳಿಗೆ 250 ಕೋಟಿ ರೂಪಾಯಿ ಹಣ ಉಳಿಯುತ್ತೆ. ಸೊ ಇದರಿಂದ ಸರ್ಕಾರ ಈಸಿಯಾಗಿ ರನ್ ಆಗುತ್ತೆ, ಮೊದಲನೇದು. ಇನ್ನೊಂದನೇದು, ಈ pension scheme ಅನ್ನೋದು ಈ ಒಂದು ಗ್ಯಾರಂಟಿ ಯೋಜನೆಯಲ್ಲಿ ಇಲ್ಲ. ಸೊ ಇದನ್ನು ತೆಗೆಯೋದ್ರಿಂದ ಸರ್ಕಾರಕ್ಕೆ ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ಬಿಟ್ಟು ಅನರ್ಹರ ಪಟ್ಟಿಯನ್ನು ಘೋಷಣೆ ಮಾಡಿ, ಸೊ ನಾವು ಪೆನ್ಷನ್ ಸ್ಕೀಮನ್ನು ಮುಂದಿನ ತಿಂಗಳಿಂದ ನಿಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸರ್ಕಾರ ಹೇಳ್ತಾ ಇದೆ ಸ್ನೇಹಿತರೆ. ಬಟ್ ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ತಪ್ಪು ಅನ್ನೋದು ಗೊತ್ತಿಲ್ಲ. ಒಂದು ಸರ್ಕಾರ, ಯಾವುದೇ ಸರ್ಕಾರ ಆದ್ರೂ ಅದು ತನ್ನ ಒಂದು ಅಧಿಕಾರವನ್ನು ಆರಂಭ ಮಾಡಬೇಕು ಅಂತ ಹೇಳಿದರೆ, ಸೊ ಅಲ್ಲಿ ಒಂದಷ್ಟು ಯೋಜನೆಗಳನ್ನು ಘೋಷಣೆ ಮಾಡುತ್ತೆ. ಆವಾಗ ಅದ್ರ ಸಾಧಕ ಬಾಧಕಗಳು ಏನಿದೆ, ಇದರಿಂದ ಏನು ಒಳ್ಳೇದಾಗುತ್ತೆ, ಏನು ಕೆಟ್ಟದ್ದಾಗುತ್ತೆ ಅನ್ನೋದನ್ನು ಚಿಂತನೆಯನ್ನು ಮಾಡಿ ಸರ್ಕಾರ ರಚನೆ ಆಗುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರನೂ ಅಷ್ಟೇ 5 ಯೋಜನೆಗಳನ್ನು ಘೋಷಣೆಯನ್ನು ಮಾಡಿತ್ತು. ಯಥಾ ಪ್ರಕಾರ 5 ಯೋಜನೆಗಳು ಇವಾಗ ಚಾಲನೆಯಲ್ಲಿ ಇದ್ದಾವೆ. 5 ಯೋಜನೆಗಳು ಯಾವುದೂ ನಿಂತಿಲ್ಲ, 5 ಯೋಜನೆಗಳಿಗೂ ಚಾಲನೆಯಲ್ಲಿ ಇರೋದ್ರಿಂದ ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ಕಳೆದ ಒಂದು 4 ತಿಂಗಳಿಂದ ಗೃಹಲಕ್ಷ್ಮಿ ಹಣದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದೆ. ಅಂದರೆ ಕರೆಕ್ಟಾಗಿ ಆನ್ ಟೈಮಿಗೆ ಬರ್ತಾ ಇಲ್ಲ. ಬಟ್ ಈ ತಿಂಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇನ್ನು ಮುಂದೆ ಆ ಥರ ಆಗಲ್ಲ ಅಂತೇಳಿ. ಅನ್ನಭಾಗ್ಯ ಯೋಜನೆಯನ್ನು ಸ್ಟಾಪ್ ಮಾಡಿಬಿಟ್ಟು ನಾವು ಅಕ್ಕಿನೇ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಬಟ್ ಅನ್ನಭಾಗ್ಯ ಯೋಜನೆಯ ಇನ್ನೂ 2 ಕಂತಿನ ಹಣ ಬಂದಿಲ್ಲ, ಅದನ್ನು ಯಾರೂ ಗಮನ ಕೊಡ್ತಾ ಇಲ್ಲ. ಆ 2 ಕಂತಿನ ಹಣ ಇನ್ನೂ ಪೆಂಡಿಂಗ್ ಇದೆ, ಅದು ಇನ್ನೂ ಯಾರಿಗೂ ಬಂದಿಲ್ಲ ಅನ್ನಭಾಗ್ಯ ಯೋಜನೆದು. ಅದೇ ರೀತಿಯಾಗಿ ಶಕ್ತಿ ಯೋಜನೆ. ಸೊ ಕಾಂಗ್ರೆಸ್ ಸರ್ಕಾರದಲ್ಲೇ ಭಿನ್ನಾಭಿಪ್ರಾಯಗಳಿದೆ, ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು. ಸೊ ಇದು ಬೇರೆ ಹೊರಗಡೆ ಪಕ್ಷದಿಂದ ಅಲ್ಲ, ಅವರ ಒಂದು ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ, ನಾವು ಈ ಯೋಜನೆಗಳನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು. ಸೊ ಈ ಯೋಜನೆಗಳನ್ನು ನಿಲ್ಲಿಸಿದ್ರೆ ಸರ್ಕಾರ ನಡೆಸಲಿಕ್ಕೆ ಕಷ್ಟ ಆಗುತ್ತೆ, ಜನರ ಒಂದು ಆಕ್ರೋಶನ ವ್ಯಕ್ತಪಡಿಸ್ತಾರೆ. ಯಾಕಂತೇಳಿದ್ರೆ ಇವರು ನಾವು ಇದನ್ನು ಕೊಡ್ತೀವಿ, ನೀವು ಇದನ್ನು ಕೊಡಿ ಅಂತ ಗಿವ್ ಅಂಡ್ ಟೇಕ್ ಪಾಲಿಸಿ ಮಾಡಿದ್ದಾರೆ. ಸೊ ಆ ಥರ ಇದ್ದಾಗ ಜನರಿಗೆ ಅವ್ರು ಕೊಡ್ತೀವಿ ಅಂತ ಹೇಳಿರೋದಕ್ಕೆ ಜನ ಓಟ್ ಹಾಕಿದ್ದಾರೆ. ಇವ್ರಿಗೆ ಮಧ್ಯ ಮಧ್ಯದಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಿದ್ರು ಅಂತ ಹೇಳಿದರೆ ಸೊ ಜನ ಸುಮ್ಮನೆ ಇರೋದಿಲ್ಲ. ಹಾಗಾಗಿ ಪರ್ಯಾಯವಾಗಿ ನಾವೇನು ಮಾಡ್ಬೋದು ಅಂತೇಳಿ ಸರ್ಕಾರ ಚಿಂತನೆಯನ್ನು ಮಾಡಿ ಕೊನೆಗೆ ಅವರು ಪಿಂಚಣಿ ಯೋಜನೆಯನ್ನು ತೆಗಿಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಮುಂದಿನ ತಿಂಗಳಿಂದಲೇ ನಾವು ಪಿಂಚಣಿ ಯೋಜನೆಯನ್ನು ನಿಲ್ಲಿಸ್ತೀವಿ ಅನ್ನೋ ಒಂದು ಮಾತುಗಳನ್ನು ಸಹ ಹೇಳಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಈ ಎಲ್ಲ ಓವರಾಲ್ ಎಲ್ಲ ಪಿಂಚಣಿ ಯೋಜನೆಯನ್ನು ನಿಲ್ಲಿಸ್ತಾರಾ ಅಥವಾ ಯಾರು ಅರ್ಹರಿದ್ದಾರೋ ಅವ್ರಿಗೆ ಕೊಟ್ಟು ಅನರ್ಹರು ಯಾರಿದ್ದಾರೋ ಅವ್ರದ್ದನ್ನಷ್ಟೇ ತೆಗೆದಾಕ್ತಾರಾ ಗೊತ್ತಿಲ್ಲ ಇದ್ರ ಬಗ್ಗೆ ಏನು ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಇವಾಗ ಹೇಳಿರೋದು ಅನರ್ಹರ ಪಟ್ಟಿನೇ ಜಾಸ್ತಿ ಇದೆ, 23 ಲಕ್ಷ ಚಿಲ್ಲರೆ ಅನರ್ಹರ ಪಟ್ಟಿ ಇದೆ, ಅರ್ಹರು ಇದರಲ್ಲಿ ತುಂಬ ಕಡಿಮೆ ಇದ್ದಾರೆ. ಗೋರ್ಮೆಂಟ್ ಎಂಪ್ಲಾಯೀಸು ಪೆನ್ಷನ್ ತೊಗೊತಾ ಇದ್ದಾರೆ, ಮಕ್ಕಳು ಜಾಬಲ್ಲಿದ್ದರು ಪೆನ್ಷನ್ ತೊಗೊತಾ ಇದ್ದಾರೆ, ಮತ್ತು ಅಪ್ಪ ಅಮ್ಮ ಯಾರ ಮೇಲೆ ಡಿಪೆಂಡೆಂಟ್ ಆಗಿಲ್ಲ, ಸೊ ಅವರಿಗೆ ಬೇರೆ ಒಂದು ಮೂಲಗಳಿಂದ ಆದಾಯ ಬರ್ತಾ ಇದ್ರೂ ಪೆನ್ಷನ್ ತೊಗೊತಾ ಇದ್ದಾರೆ. ಸೊ ಈ ಎಲ್ಲ ಒಂದು ರೀಸನ್ಗಳನ್ನು ಅವರು ಕೊಡ್ತಾ ಇದ್ದಾರೆ ಸರ್ಕಾರದವರು. ಕೊಟ್ಟು ಪೆನ್ಷನನ್ನು ಕಂಪ್ಲೀಟ್ಲಿ ಸ್ಟಾಪ್ ಮಾಡಬೇಕನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಸೊ ಇದರಿಂದ ಮೇ ಬಿ ಸಮಸ್ಯೆ ಆಗುತ್ತೆ ಜನರಿಗೆ. ಯಾಕಂತೇಳಿದರೆ ಪೆನ್ಷನ್ ಅನ್ನೋದು ತುಂಬ ಜನ ಡಿಪೆಂಡ್ ಆಗಿದ್ದಾರೆ. ತುಂಬ ಇದು ಓಲ್ಡ್ ಏಜ್ ಅವ್ರಿಗೆ ಅಂದರೆ 60 ವರ್ಷ ಮೇಲ್ಪಟ್ಟವ್ರಿಗಿರೋದೇ ಪೆನ್ಷನ್ ಸ್ಕೀಮ್ಗಳಿರೋದು. ಸೊ 60 ವರ್ಷ ಮೇಲ್ಪಟ್ಟವ್ರನ್ನ ಇವಾಗ ಯಾರು ನೋಡ್ಕೊತಾ ಇದ್ದಾರೆ, ಯಾವ ಮಕ್ಕಳು ನೋಡ್ಕೊತಾ ಇದ್ದಾರೆ? ಅನಾಥಾಶ್ರಮಗಳೇ ಜಾಸ್ತಿ ಆಗಿರೋದ್ರಿಂದ ಸೊ ಅವರೊಂದು ಮೆಡಿಸನ್ಗಾಗಿರ್ಬೋದು, ಏನಕ್ಕೂ ಆಗಿರ್ಬೋದು, ಪೆನ್ಷನ್ ಮೇಲೆ ತುಂಬ ಜನ ಡಿಪೆಂಡ್ ಆಗಿದ್ದಾರೆ. ನಮ್ಮ ಸಂಬಳ ಬಂದಿಲ್ಲ ಅಂತೇಳಿದರೆ ನಾವು ಕೇಳೋರು ಕಡಿಮೆ ಆಗಿರ್ತೀವಿ, ಆದರೆ ಪೆನ್ಷನ್ ದುಡ್ಡು ಬಂದಿಲ್ಲ ಅಂತೇಳಿದ್ರೆ ಪೋಸ್ಟ್ ಆಫೀಸ್ಗಳ ಮುಂದೆ, ಬ್ಯಾಂಕ್ಗಳ ಮುಂದೆ ಹೋಗಿ ನಿಂತ್ಕೊಳೋ ಅಂಥ ಏನಂತೇಳಿದ್ರೆ ಏಜ್ ಆಗಿರೋರೇ ತುಂಬ ಜನ ಇದ್ದಾರೆ. ಸೊ ಇದನ್ನೆಲ್ಲ ಸರ್ಕಾರ ಚಿಂತನೆ ಮಾಡಬೇಕು. ಸೊ ಒಂದನ್ನು ಕೊಟ್ಟು ಇನ್ನೊಂದನ್ನು ಕಸ್ಕೊಳೋದ್ರಿಂದ ಜನರಿಗೆ ನಷ್ಟನೇ ಆಗುತ್ತೆ ಹೊರತು ಲಾಭ ಅಂತ ಆಗೋದಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಸೊ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಏನು, ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋನ ನೋಡಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.